ಹೇಳ್ತಾನ, ನಾನು ಇವ್ರಿಗೆ ಏನೂ ಅನ್ನವಲ್ಲ, ನೀವು ಶಾನ್ಯಾರ ಅದಿರಿ, ನೀವು ದೊಡ್ಡವ್ರು ಅದಿರಿ, ನೀವು ತಿಳಿದವ್ರು ಅದಿರಿ.
ನೀವು ಪಂಡಿತರದ್ರಿ.
ಟಯರ್ ಕಲ್ ಹಾಕಿ ಹೊಡಿದ ಕೆಲಸ ಕೂತದನ.
ಹ್ಮ್.
ಆ ನೀ ಏನು ಯಾರ ಮುಂದೆ ಹಚ್ಚದ, ನನ್ನ ಮುಂದೆ ಹಚ್ಚದೇನ? ಹೇಳ್ತಾರೆ ಇತಿಹಾಸಕಾರ, ಅರಟಾಳ ಕಲಿಮೇಸಿ ಮಿಡಿ ನಾಗರಿದ್ರ ಅವನು ಶಿಶುಮಗ ಆದನಂದ್ರ ನಾ ಚಿನ್ನಿ ನಾಗರಿಕ ಇದನ್ನ ತಿರ್ಯಾಗಿ ಇಟ್ಕೊಂಡು ನಿನಗ.
ಹ್ಮ್. ಹೌದ್ ಹೌದ್ ಹೌದ್.
ಹೇಳ್ತಾರ ಮಹಾತ್ಮರು, ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳೆತನ ಮಾಡ್ಬೇಕು, ಅಳಿಯ ನೋಡಿ ಮಗಳು ಕೊಡಬೇಕು, ಚಿನ್ನ ನೋಡಿ ತೂಕ ಮಾಡ್ಬೇಕು, ಬಾಳೆ ನೋಡಿ ಬದುಕು ಮಾಡ್ಬೇಕು, ರುಚಿ ನೋಡಿ ಹಣ್ಣು ತಿನ್ಬೇಕು, ಬಣ್ಣ ನೋಡಿ ಚಿತ್ರ ತೆಗಿಬೇಕು, ಪೆನ್ ನೋಡಿ ಪತ್ರ ಬರಬೇಕು, ಹಾಡ್ಕಿ ಮಾಡಿದ ಅವ್ವಾನ ಮಾತ ನೋಡಿ.
ಏನಂತ್ರಿಪ್ಪ? ಏನ್ರ ಉಡುಪಿ ಹೋಟೆಲ್ದಾಗ ಐಟಮ್ ಹೇಳ್ದಂಗ ಇರ್ಬೇಕು. ಬಜಿ ಉತ್ತಪ್ಪದ ಆಶಾ ಅದು ಇದು ಮಾತ್ ಮರ್ತು ಬಿಡುದು, 5 ರೂಪಾಯಿ ಕಪ್ ಚಾ ಕುಡುದು ಹೊರಗೆ ಬಂದ್ ಬಿಡುದು. ಇಲ್ರಿ
ಇಲ್ಲಿ ನೀನು ಮಾತಾಡಬಾರ್ದು.
ಸರ, ನಿಮ್ಗೊಂದು ಮಾತು ಹೇಳ್ತೀನಿ ನಾ.
ಆ ಏನ್ ಹೇಳ್ತಿ?
ಸಡ್ಡು ಹೊಡಿದರ ಹೊಡೆದ್ರ ಕರೆ, ಜಗಳ ಹಚ್ಚ ನೀವು ಮುಂದ ನಾ ಹಿಂದ.
ಹಾ.
ನಾ ಬರ್ತಾನಂತ ನನ್ನ ಮ್ಯಾಗ ಒಟ್ಟೆ ವಿಶ್ವಾಸ ಇಲ್ಲ ನಮ್ಗೆ.
ಏ ಸಡ್ಡನ್ನ ಅಂತದಲ್ಲ, ಧ್ಯಾನದ ಜಗಳಗಳನ್ನು ಇಲ್ಲಿ ನಡಿಬೇಕಾಗ್ಯದ.
ಹೌದು ಹೌದು.
ಅವನ ಮಾಸ್ತರ್ ಏನಾದ್ರೂ ಸ್ವಲ್ಪ ಗುರುಲಿಂಗ ಮಾಸ್ತರ್ನ ಕಬ್ಬಿನ ರಸ ಕುಡ್ದಾನಂತ ನಾ ಮಾಡಿದ್ರ ಕರೆ, ಇದನ್ನ ಕಬ್ಬಿನ ಸಿಪ್ಪಿನ ತಿಂದೈತ್ರ ಕರೆ, ಇದು ಹೊರತಾಗಿ ಜ್ಞಾನ ಎಂಬುದೇ ಇಲ್ಲ.
ಹೌದಾ?
ಏನ್ ಹೇಳ್ದ?
ಏನ್ರಿಪ್ಪ?
ಕಾಲಿನ ಜೊತೆ ಕಲ್ಲು ಹಾಲನ್ನು ಮಾರ್ತಾ ಹೋತ. ನೀವು ಮಿಕ್ಸ್ ಮಾಡಿ ಬಾಗೇವಾಡಿಯಾಗ ಹೇಳ್ದವ, ಇದು ಹೇಳಿ ಕೇಳಿ ಬಾಗೇವಾಡಿ ತಾಲೂಕದೈತಂತ, ಇದು ಬೆಳಗಾವಿ ಜಿಲ್ಲಾದ ಬರ್ತು ಗೊತ್ತಿಲ್ಲ ನೀನ ನಿನಗ?
ಹ್ಮ್. ಹ್ಮ್, ಚೋಳ ಹೊಡ್ತೈತಿದು.
ಬಾಗೇವಾಡಿ ತಾಲೂಕು ತಂದು ಇಲ್ಲಿ ಹೇಳಕತ್ತಾನ, ತಾಲೂಕಿಗೆ ತಾಲೂಕಿಗೆ ಜಗಳ ಹಚ್ಚಾಕ್ ಹೋಗ್ಬೇಡ, ಊರಿಗೆ ಊರಿಗೆ ಜಗಳ ಹಚ್ಚಾಕ್ ಹೋಗ್ಬೇಡ, ಜಿಲ್ಲಾ ಜಿಲ್ಲಾಕ್ ಜಗಳ ಹಚ್ಚಾಕ್ ಹೋಗ್ಬೇಡ. ನಾವೆಲ್ಲ ಭಾರತಾಂಬೆಯ ಪುಣ್ಯ ಮಡಿಲೊಳಗೆ ಹುಟ್ಟಿದ್ವಿ, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಅನ್ನೋದು ಮೊದಲು ನಿನ್ ತಲೆಯಾಗಿರ್ಲಿ.
ಹ್ಮ್.
ಅದನ್ನೆಲ್ಲ ಬಿಟ್ಟಾನ ನಾ ಬಾಗೇವಾಡಿ ತಾಲೂಕದಾಗ ಹೋದನು. ಏ ನೀ ಬಾಗೇವಾಡಿ ತಾಲೂಕದಾಗ ಹೋದನು ಅಂದ್ರೆ ನಾನು ಅಂತನ ತಿಳಿದೇನ?
ಯಾಕೆ ನಿಮ್ಮನ್ನ ಕೇಳಿವ್ ನಾವು, ಎಲ್ಲವ್ರು ಬಂದಿರಿ, ಎಲ್ಲಿದ್ರಿ?
ಮತ್ತೆ ಹೇಳ್ತಾನ, ನಾ ಯಾರಿಗೆ ಚೂಜಿ ಮಾಡಂಗಿಲ್ಲ, ಒಮ್ಮೆ ಆಪರೇಷನ್ ಮಾಡ್ತಾನಂತ.
ಬೆಳಗಪ್ಪ ಅವ್ರನ್ನ ಕರ್ಕೊಂಡು ಬರ್ತಂದ್ರಪ್ಪ.
ಆಪರೇಷನ್ ನಾವು ಚೂಜಿ ಹೆಂಗ್ ಹಿಡಿಬೇಕು ಅನ್ನೋದು ಗೊತ್ತಿಲ್ಲ. ಇಲ್ಲಿ ಬಕ್ರ ಇಲ್ಲಿ ಎಲ್ಲ ನಮ್ ಕುರಿ ಮೇಲೆ ಕೂತದ ನೋಡ, ಬಕ್ರ ನಾನು ಕೇಳ, ಚೂಜಿ ಹೆಂಗ್ ಮಾಡ್ಬೇಕು, ಯಾವ ಇಂಜೆಕ್ಷನ್ ಮಾಡಿದ್ರೆ ಕುರಿ ಕಂದ ಹಾಕುದ್ರೆ, ಯಾವ ಇಂಜೆಕ್ಷನ್ ಮಾಡಿದ್ರೆ ಕುರಿ ಕಂದ ಹಾಕ್ತಾವು, ಯಾವ ಇಂಜೆಕ್ಷನ್ ಮಾಡಿದ್ರೆ ಕುರಿ ಗಾವ್ ಹಾಕ್ತಾವ ಅನ್ನೋದು ನಮ್ಮನ್ನ ಕೇಳಿಲ್ಲ.
ಹೌದು,
ಎಲ್ಲ ಹುಡುಗರು ಕೂತಾರ ಕೇಳ್ತಾರ ನಿನಗ.
ಅದು ನನಗೂ ಗೊತ್ತಾಯ್ತಿಲ್ಲ, ಅದ ಟೋಕನ್ ಇಂಜೆಕ್ಷನ್ ಮಾಡೋದ್ರಿ.
ನೋಡಪ್ಪ, ಹೇಳ್ತಾರಲ್ಲ, ಹಾಲಿನಂತ ದೈವ ಹರುಸಿನಿಂದ ಕುಂತೈತಿ ಇಲ್ಲಿ ಕೂಡಿ, ಸಂಕನಾಳದಿಂದ ಬಂದೈತಿ ನನ್ನ ಜೋಡಿ ಒಂದು ಕಡಿ, ಮಾತಾಡ್ಲಿಕ್ಕೆ ಸುಮ್ಮನೆ ಮನೆ ಕಡೆ ನಡಿ.
ಹೌದು ಹೌದಾ? ಹೌದಾ? ಹ್ಞೂ, ತಡಿ.
ಸುಮ್ ಶಾನೆ ಶಾನೆ ಅನ್ನಕತ್ತಾನ. ಮತ್ ನಾ ಇಂಜೆಕ್ಷನ್ ಮಾಡವಲ್ಲತ್ತ, ನಾ ಮಳ್ಳದನತ್ತ.
ಹೌದು.
ಏನ್ ತೆಗ್ದಿದಿ ಸೊಂಗ? ನೀವೆಲ್ಲಾರು ಕೇಳಿರಿ.
ಏನ್ರಿಪ್ಪ?
ವಿಷಯ ಹೆಂಗ ಆಗ್ಲಕತ್ತದಂದ್ರ, ಅವ್ ಯಾವನೋ ಹ್ಯಾಂತಿಗ ಅವ್ವ ಅಂದತ್ತು.
ಹ್ಯಾಂತಿಗೆ ಅವ್ವ ಅಂದತ್ರಿ?
ಹಾ, ಏನ್ ಮಾತಾಡಕತ್ತೀರಿ ಶಾನೆ ಜನ, ಹಿಂಗ್ ಹುಚ್ಚಾಗುದ ಹತ್ತೀರ?
ಅವ್ ಬಂಡ ಸುಳಿ ಮಗ ಅಂದವ್ರಿ.
ಏಯ್, ನಿನಗೊಂದು ಮಾತು ಹೇಳ್ತೀನಿ.
ಹೌದು. ಏನ್ರಿಪ್ಪ?
ಆತ್ಮೀಯ ಬಂಧುಗಳ, ಒಬ್ಬಕ್ಕೆ ಹೆಣ್ಣ ಪ್ರತಿ ಒಂದು ರೂಪ ತೋರಿಸ್ತಾಳ, ತಲೆಯಾಗಿಟ್ಟುಕೊಳ್ಳಿ.
ಹೌದು ಹೌದು.
ಇವ ಮಾತಾಡೋಣ ಅಂತ ಹೇಳಿ ಅದು ಆಗುದಿಲ್ಲ. ಯಾನ್ ಹೇಳಿದವ? ಹ್ಯಾಂತಿಗ ಅವ್ವ ಅಂದತ್ತ. ನೀ ಮೊದಲು ತಲೆಯಾಗಿಟ್ಟುವ.
ಹೌದು.
ಹೆಂಡತಿಯಾಗಿ ಬಂದವಳು ಮಮತೆಯಲ್ಲಿ ತಾಯಿ ಆಗುತ್ತಾಳೆ, ಪ್ರೀತಿಯಲ್ಲಿ ಹೆಂಡತಿ ಆಗುತ್ತಾಳೆ, ಕರುಣೆಯಲ್ಲಿ ತಂಗಿ ಆಗುತ್ತಾಳೆ ಒಬ್ಬಕ್ಕೆ ಹೆಂಡತಿ. ಇದನ್ನ ಮೊದಲು ತಲೆಯಾಗಿಟ್ಟುವ.
ಹಿಂಗ ಒಂದೇ ಹೇಳ್ರಿ.
ಮತ್ತೆ ಇವ್ ಏನ್ ಮಾಡೋರು? ಹಿಂಗ್ ಮಾಡಿಬಿಡ್ತಾವ ಹೆಂಡ ಕಡೆ ಕಡೆ ಬೇಕೋತಾವ ತಂಗಿಗಳು. ನಮ್ಮ ಹೆಣಕಲ್ಲಾಕತ್ತಾವ ಹಿಂಗ್ ಮನಿ ಮಾಡಿ ಮಾಡಿ ಮಾಡಿ.
ಇವ್ರು ಇದನ್ನ ಹೇಳೋದು ನೋಡ್ರಿ, ಆಯ್ ಅಂದ್ರು ಮುತ್ಯ ಅಂದ, ಇದನ್ನ ಕೇಳುದ್ರಿ ಇವ್ರದ.
ಏ ಇವ್ ಬರೇ ಬರೇ ಆ ಈ ಮತ್ತೆ ಅಮ್ಮ ಓಂ ನಮ ಶಿವಾಯ ಕುಂದವ್ರು. ಏನ್ ಹೇಳಿದ ಗುರುಗಳು?
ಹೌದು.
ಎಲ್ಲಾ ಗುರುವಿನಿಂದ ಹುಟ್ಟ್ಯದ ಅಂತ ಹೇಳಿದ.
ಹೌದು.
ಏನ್ ಹೇಳಿದ್ರು? ಇಲ್ಲಿ ದೇವರು ಎಲ್ಲದ ಅನ್ನೋದು ತೋರಿಸತ್ ನನಗೆ ಸವಾಲ ಹಾಕ್ಯಾನ ವಾಡ ಮಾಸ್ತರ.
ಹೌದಾ?
ನನಗ ಸವಾಲ ಹಾಕ್ಯಾನ, ದೇವ್ರು ಎಲ್ಲದ ಅನ್ನೋದು ನಿನಗೆ ಹೇಳಿದವ ಯಾರತ್ ನನಗೆ ಕೇಳ್ತಾನ.
ಸರ, ಇವತ್ತ ಅವಾನ್ ಸರ್ ಕಡೆ ನಾನು ದೇವ್ರು ಎಲ್ಲಿದ ನಮ್ಗೆ ತೋರಿಸ್ಕೊಡ್ಬೇಕು ನೀವು ಇಷ್ಟೇ.
ಆ.
ಎಲ್ಲಿದಾನ್ರಿ ದೇವ್ರ? ದೇವ್ರ ದಡ್ಡವ್ ದಡ್ಡವ್ ಅಂತೀರಿ ನೀವು, ಎಲ್ಲಿದಾನ ದೇವ್ರ?
ಏಯ್, ನಿನಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತದಾನ.
ಎಲ್ಲಿದಾನ್ರಿಪ್ಪ?
ಕಲ್ಲಾಗದಾನ.
ಮೈಕ್ದಾಗ್ರಿ?
ಮೈಕ್ದಾಗ ಹೋದಾನ.
ಈ ವೈರ್ದಾಗ್ರಿ?
ವೈರ್ದಾಗದಾನ.
ಎಲ್ಲಿ ಕಾಣವಲ್ಲ ಅವ.
ಕಾಣುವಲ್ಲ?
ಹೌದು.
ಕಾಣುದಿಲ್ಲ ಅಂದ್ರೆ ಸದ್ಯ ಅಲ್ಲಿ ಕರೆಂಟ್ ಐತಿ, ಹಿಡಿ ನಡಿ ತೋರಿಸ್ತೀನಿ.
ಎತ್ತರ್ನಾರ ಬಂದಿ ಕರೆಂಟ್ ಹಿಡಿತೀರಿ?
ಆ? ಏನೈತಿ ಅದ್ರಾಗ?
ಕರೆಂಟ್ ಐತ್ರಿ.
ಕರೆಂಟ್ ಐತಿ.
ಹೌದು.
ಕಣ್ಣಿಗೆ ಕಾಣಿಸ್ತದನ?
ಕಾಣಲ್ರಿಪ್ಪ ಅದು.
ಕಾಣುದಿಲ್ಲಲ್ಲ.
ಮುಟ್ರೆ ಹಿಡ್ಕೋತದ ಅದು.
ಹಂಗ ಭಗವಂತದಾನ, ದುಷ್ಟರ ಕಣ್ಣಿಗೆ ಮಾತ್ರ ಅವ ಕಾಣುವುದಿಲ್ಲ.
ಹೌದು.
ಸರ್ಜೋಡಿ ಸಹಕಲಾವಿದ್ರು ಹೇಳಿದ್ರು, ಮಲಕಾರಿಸಿದ ಮುತ್ಯನ ಒಡೆಯರುಗಳನ್ನ ನಮ್ಮ ಮನೆಗೆ ಹೋಗಿ ಪಾದ ಪೂಜೆ ಮಾಡ್ತೀವಿ ಅಂತ ಹೇಳ್ಯಾರ.
ಏನ್ರಿಪ್ಪ? ಹೇಳ್ಯಾರಪ್ಪ, ಹೇಳ್ಯಾರ.
ಖರೆ, ನಾನು ಒಡೆಯರನ್ನ ಗುರುಗಳನ್ನ ಕಡೆಗಾಣಿಸುವುದಿಲ್ಲ.
ಹೌದಾ?
ನಿನಗೊಂದು ಮಾತು ಹೇಳ್ತೀನಿ, ದೇವರು ಎಲ್ಲೇ ಅದಾನಂತ ತೋರಿಸಿಕೊಡು ತೋರಿಸಿಕೊಡು ಅಂತ ನನಗೆ ಹೇಳ್ತಲ್ಲ, ದೇವರ ಇಲ್ಲೇ ಗರ್ಭಗುಡಿಯಾಗ ಅದಾನ ಅಂತೇಳಿ ನಾ ತೋರಿಸಿ ಮತ್ತೆ ಮಂಗಳಾರತಿ ಮಾಡ್ತೀನಿ. ಇವ ದೇವರ ಅಲ್ಲ ಅಂತ ಹೇಳಿ ನೀ ಮಂಗಳಾರತಿ ಮಾಡ್ಬೇಕು. ಈಗ ಕೇಳಿದ್ರೆ
ಸುಮ್ ಬಿಟ್ಟಾರ್ಥ ಮಾಡ್ಯಾರ್ರಿ.
ಏ, ನೀ ಅವನ ಕಡೆ ಆಗಿದೆಯಲ್ಲ.
ನಾನ್ ಆಗಿಲ್ರಿ.
ಆ?
ನೀವನ ಅಂದ್ರ ಅವ್ರು.
ಪುಣ್ಯಾತ್ಮರೇ, ಗುರುಗಳನ್ನ ಇವತ್ತ ಒಡೆಯರ ಸಾಂಪ್ರದಾಯ ಗುರುಗಳಲ್ಲಿ ಅದಾರ ಕಡೆ ಅವರು ಬರಬೇಕಾದ್ರೆ ನನ್ನಪ್ಪ ಅಯಾನ ಸಿದ್ಧ ಮಲಕಾರ ಸಿದ್ಧ ಇಲ್ಲಿ ದೇವರ ಅದಾನಂತೆ ಇವತ್ತು ಗುರುಗಳಾಗಿ ಮುಂದೆ ಕುಂದಿರ್ತಾರೆ ಕರೆ.
ಏನ್ರಿಪ್ಪ?
ದೇವರಿಂದ ಗುರುಗಳ ಕರೆ, ಗುರುವಿನಿಂದ ದೇವರ ಅಲ್ಲ.
ನಾವೊಂದು ಮಾತು ಕೇಳ್ತೀನಿ ಸರ್.
ಹಾ.
ಏನ ಭಗವಂತನ ಗುರುವಿನ ಹುಟ್ಸ್ಯಾನು?
ಹಾ.
ಏನ ಗುರುವಿನ ಭಗವಂತನ ಹುಟ್ಸ್ಯಾನು?
ಇದನ್ನ ಮೊದಲೇ ಸೈನ್ಯ ಕೇಳೈತಳಿ, ಇದೇ ಹೊಸ.
ಇಲ್ಲ, ಸತ್ಯ ಅದ. ಗುರು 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 ಅಂತ ಹೇಳಕತ್ತೀರಿ, ಏನ ದೇವ್ರನ್ನ ಗುರು ಹುಡ್ಸ್ಯಾನ, ಏನ ಗುರುವಿನ ದೇವ್ರ ಹುಡ್ಸ್ಯಾನ?
ಯಾರು ಹುಟ್ಸ್ಯಾರು?
ಪುಣ್ಯಾತ್ಮರೇ, ಯಾಕಂದ್ರೆ ಇಲ್ಲಿ ನೀವೆಲ್ಲ ದೈವ ಬಿಗಿ ಹಿಡ್ಯಾಕತ್ತಂದ್ರೆ ಉದಾಹರಣೆ ಕೊಡ್ಬೇಕಂತ ಆಶೆ ಅದ ಕರೆ.
ಏನ್ರಿಪ್ಪ? ಹೌದು.
ಗುರುವಿನಲ್ಲಿ ಚಟ ಎಂತವ್ರ ಕೇಳಿ ನಮ್ಮ ಅವನ ಮಾಡ್ತಾರೆ. ಇವ್ರು ಗುರುಗಳ ಪಾದ ಹಿಡ್ದಾರ.
ಹಿಡ್ದಾರಿಪ್ಪ.
ಇವ್ರು ಯಾಕೆ ಈಗ ಬಂದಾರಲ್ಲ ಹಿಂಗ?
ಗುರುಗಳು. ಹೌದು.
ಇವರು ಎಲ್ಲಾ ಕಡೆ ಪ್ರವಚನ ಹೇಳಕ್ ಹೊಂಟಿದ್ರು.
ಹೌದು.
ಬಾಳ ದಿವ್ಸಕ್ಕ ಕೆಂಪಟ್ಟಿ ಅಂತ ಊರಿಗೆ, ಕೇರೂರು ಊರಂತ ಊರಿಗೆ ಕರ್ಕೊಂಡು ಬಂದಿದ್ರು ಇವ್ರು ಪ್ರವಚನ.
ಹಾ ಹಾ ಹೌದ್ರಿಪ್ಪ.
ಆಗ ಪಾಡ್ಕಿ ನೀಡ್ತಾರ ಅಂತ ಹೇಳಿ ಗಪ್ಪ ಅಂತ. ಇಂಥ ಊರಿಗೆ ಪ್ರವಚನ ಕರ್ಕೊಂಡು ಬಂದ್ರು. 5-6 ವರ್ಷ ಪ್ರವಚನ ಆಯ್ತು.
ಹೌದು.
ಪ್ರತಿ ಮನಿ ಮನಿ ಪಾದ ಪೂಜೆ ಕೊಟ್ಟಿದ್ರು, ಪುನಸ್ಕಾರ ಮಾಡ್ತಿದ್ರು, ದಕ್ಷಿಣ ಕೊಡ್ತಿದ್ರು.
ಹಾ ಹಾ. ಹೌದು.
ಕಾಡು ಯಾರ ಒಂದು 4-5 ವರ್ಷ ಬರಗಾಲ ಬಿತ್ತರೆ ಅವ್ವನ ಮಾತ್ರ ಅಂತ ಗುರುಗಳು ಅವರು ಕರ್ಸುದ ಬಿಟ್ಟರು. ಬಾಳ ದಿವಸಕ್ಕೆ ಮಳೆ ಆಯ್ತು.
ಹೌದು.
ಅವ್ವನ ಮಾಸ್ತರ್ ಕರೆಸ್ಬೇಕಂತೇಳಿ ಮತ್ತ ಸಂಕನಾಳಕ್ ಹೋಗಿ ಅವ್ವನ ಮಾಸ್ತರ್ ಕೇರೂರು ಊರಿಗೆ ಕರ್ಸ್ಕೊಂಡ್ ಬಂದ್ರಪ್ಪ.
ಹಾ ಹಾ.
ಹೆಂಗ ದಿನಂಪ್ರತಿ ಯಾರ್ಯಾರ ಮನೆ ಪಾದ ಪೂಜೆಗೆ ಹೋಗ್ಬಿಟ್ಟು ಹೋಗ್ತಿದ್ರು.
ಹೌದು.
ಇಲ್ಲಿ ಕೂತಲ್ಲ ಇಂಥ ಹುಡುಗನ ಮನೆಗೆ ಪಾದ ಪೂಜೆಗೆ ಹೋದ್ರು.
ಹೌದು. ಹೋದ್ರಿಪ್ಪ.
ಪಾದ ಪೂಜೆಗೆ ಹೋದ್ರು, ಅಲ್ಲೇ ಅನ್ನ ಪ್ರಸಾದ ಚಾಲೂ ಮಾಡಿದ್ರು.
ಹಾ ಹಾ.
ಅವರು ಪಾದ ಪೂಜೆ ಮಾಡಿದ್ರು, ಊಟಕ್ಕೆ ಎಡಿ ಮಾಡಿ ಇಟ್ರು.
ಹೌದು.
ಹೋಗಿ ಅವ್ವನ ಮಾತಾಡಂತ ಗುರುಗಳು ಹೋಗಿ ಊಟಕ್ಕೆ ಕೂತ್ರು.
ಹೌದು.
ಊಟಕ್ಕೆ ಕೂತು ಕೂಡಲೇ ಕಡುಬ, ಹೋಳಿಗೆ, ತುಪ್ಪ ಏನ್ ಹಾಕ್ಬೇಕೆಲ್ಲ ಹಾಕಿದ್ರು.
ಹಾ ಹಾ.
ಹಾಕಿದ ಕೂಡಲೇ ತಿನ್ಬೇಕು ಏನ್ ಬ್ಯಾಡ?
ಏನ್ ಮಾಡ್ಬೇಕ್ರಿಪ್ಪ ಇವು?
ಯಾನಂದ?
ಹಾ.
ಓ ಮಾಲಕರ ಬರ್ರಿ.
ಮನಿ ಹಿರಿಯರ್ ಕರಿತಾರ.
ಮನಿ ಹಿರಿಯರ್ ಕರೆದು ಹೇಳ್ತಾರ, ಈ ಕೇರೂರು ಊರಿಗೆ ಬರ್ಲಾಕತ್ತಿ, ಇದೇ ವರ್ಷ ಬಂದೀನಿ, ಇದಕ್ಕಿಂತ ಹಿಂದೆ ಮೊದಲ ಬಂದೀನಿ.
ಹೌದು. ಹೌದು.
ಪ್ರತಿ ವರ್ಷ ಬಂದಾಗ ನನಗೆ ಏನ್ ಮಾಡ್ತೀರಿ? 5 ಚೀಲ ಗೋಧಿ ಕೊಡ್ತೀರಿ, 1 ಚೀಲ ಅಕ್ಕಿ ಕಟ್ಟ ಕೊಡ್ತೀರಿ, 1,000 ರೂಪಾಯಿ ರೊಕ್ಕ ಕೊಡ್ತೀರಿ, ನನಗೆ ದಕ್ಷಿಣ ಕೊಡ್ತೀರಿ.
ಹೌದ್ರಿಪ್ಪ, ಹೌದು.
ಅದನ್ನ ಕೊಟ್ರೆ ನಾ ಊಟ ಮಾಡೋ, ಇದಕ್ಕೆ ಮಾಡುದಿಲ್ಲ ಅಂತ ಜಗಳ ತೆಗೆದ್ರು ಗುರು.
ಅವಾಗ ಅವ್ರು ಏನಂತಾರಿಪ್ಪ?
ಯಪ್ಪ, ಮೊದಲ ಊರಾಗ ಬ್ಯಾಸಿಗೆ ಬಂದದ, ಬಡತನ ಚಿಂತೆ ಅದ ಯಪ್ಪ, ಊಟ ಮಾಡಂದ್ರೆ ಊಟ ಮಾಡಕ್ ತಯಾರಿಲ್ಲ, ಕೊಟ್ರೆ ಊಟ ಮಾಡ್ಲಿಕ್ಕೆ ಕೊಡುದಿಲ್ಲ ಅಂದ.
ಬಡತನ ಚಿಂತೆ ಅದ. ಹಾ ಹಾ.
ಏ ಗಪ್ಪ ಅಣ್ಣಾರ.
ಕೊಡುದಿಲ್ಲಂದ.
ಹೌದು.
ಅವಾಗ ಆ ಮನೆ ಮಾಲಕ ಒಬ್ಬ ಸೊಸಿ ಬಹಳ ಶಾಣಕ್ಕಿದ್ರಿ.
ಹೌದ್ರಿಪ್ಪ.
ಮಾಮ, ಇದು ನಿಮ್ ಕೆಲಸ ಆಗುದಿಲ್ಲ ಅಂದಳಕ್ಕಿ.
ಹಾ ಹಾ.
ನೀವು ಸೈಡ್ ಸರಿ, ನಾ ಬರ್ತೇನೆ ಅಂದಳಕ್ಕಿ.
ಗುರುಗಳನ್ನ ಉಣಿಸ್ತೀನಿ ಅಂದ್ರು.
ಗುರುಗಳನ್ನ ಊಟ ಮಾಡಿಸ್ತೀನಿ ಅಂದ್ರು.
ಹಾ ಹಾ.
ಗುರುಗಳ, ನಿಮ್ದು ವಾದ ಏನತ್ತಿ?
ವಾ.
ಮೊದಲ ನಮ್ಮ ಮನೆಗೆ ಬರ್ತಿದ್ರಿ, ಪಾದ ಪೂಜೆ ಮಾಡ್ಕೋತಿದ್ರಿ.
10 ವರ್ಷ ಬರಗಾಲ ಬಿದ್ದದಕ್ಕಾಗಿ 10 ವರ್ಷ ಬಂದಿಲ್ಲ. ಅದ 10 ವರ್ಷದೆಲ್ಲ ಈಗ ಚುಕ್ತಾ ಮಾಡ್ಕೊಂಡು ಹೋಗ್ಬೇಕತ್ತೀರಿ ಅಂತ ಕೇಳ್ರಿಪ್ಪ.
ಕೇಳಿದ್ರು.
ಹೌದು.
ಹೌದಂದಿವ. ಅವಾಗ ಹೇಳ್ತಾಳ ಸೊಸಿ, ಪ್ರತಿ ವರ್ಷ ಬಂದಾಗ ಐದೈದು ಹೋಳಿಗೆ ತಿಂತಿದ್ರಿ, 10 ವರ್ಷ ಬಿಟ್ಟಿರಿ, 10 ವರ್ಷದ ಹೋಳಿಗೆ ಎಲ್ಲ ಇವು ಒಮ್ಮೆ ತಿನ್ಬೇಕು, ತಿಂದಂದ್ರೆ ಮಾತ್ರ ನಿನಗೆ ದಕ್ಷಿಣ ಕೊಡ್ತೀನಿ, ಕೊಡುದಿಲ್ಲ ಅಂದ್ರು.
ಏನತ್ರಿಪ್ಪ? ಹಾ ಹಾ. ಹಾ. ಹೌದು. ಅವಾಗ ಗುರುಗಳು ಏನ್ ಮಾಡ್ರಿಪ್ಪ ಇವರು?
ಅವಾಗ ಅವನ್ ಮಾತ್ರ ಗುರು ಗದ್ದಲಕ್ಕೆ ಬಿತ್ತಿರಿ. ಇದು 10 ವರ್ಷದ ಗಟ್ಲೆ ಹೆಂಗ್ ತಿನ್ಲಾಕ ಆಕೈತ್ರಿ?
ಹೆಂಗ ತಿನ್ಲಾಕ್ ಬರ್ತದೋ?
ಬ್ಯಾಡ, ನೀನ್ ದಕ್ಷಿಣ ಬ್ಯಾಡ ಅಂದ.
ಹೌದು.
ಹೆಣ್ಮಗಳು ಅನ್ನ ಸಾರ ನೀಡುವಂತ ಸಂದರ್ಭದಾಗ ಏನಾಯ್ತು ಅಂತ ಕೇಳಿದ್ರ, ಅಕ್ಕಿ ಬಳ್ಳಾಗಿನ ಉಗುರು ಜಾರಿ ಆ ಗಂಗಾಳದಾಗ ಬಿತ್ತು.
ಏನೈತ್ರಿಪ್ಪ? ಹೌದ್ ಹೌದು.
ಇವ್ ಅವ್ವನ್ ಮಾಡ್ತಾರಂತ ಯಾರು ಮಾಡ್ಬೇಕ? ಪಟಕನ ಬಾಯಾಗ ಹಾಕೊಂಡವ. ಗುರುಗಳ ಉಂಗುರ ಕೊಡ್ರಿ ಅಂತಾಳಕಿ.
ಹಾ ಹಾ.
ಏ, ಇದು ಗುರುಗಳ ಪಾಲಿಗೆ ತಂಗಿ ಅಂದವ. ಅಕ್ಕಿ ಹೆಣ್ಮಗಳು ಜಾಬಾದಿದ್ರು. ಮತ್ತೊಂದ್ ಚಮಚ ಸಾರು ನೀಡಾಕ್ ಬಂದು ಚಮಚನ ಅದ್ರಾಗ ಬಿಟ್ಟುಡ್ರಿ.
ಅವಾಗ ಇವ್ ಏನ್ ಮಾಡ್ತಾನ್ರಿಪ್ಪ?
ಇವ ಏನ್ ಅನ್ಬೇಕ್ರಿ? ಬಾಯಿ ಚಮಚ ತಕ್ಕ ಅದು ಗುರುಗಳ ಪಾಲಿಗೆ ಬಂದ ತಿನ್ನಬೇಕ್ರಿ.
ಯಾರಿಗೆ ಹೇಳಲ್ಲ ಉಂಗುರ ಕೊಟ್ಟು ಓಡಿರ್ತೀವ್ರು.
ನಿಮ್ದೇನು ಒಂದ ಎರಡ ಶಿಷ್ಯ ವಿದ್ಯೆ ಕಲೀಲಕ್ಕ ಬಂದ್ರ ಹೆಬ್ಬಟ್ಟು ಬೇಡದವ್ರು ನೀವು.
ಹೌದು. ಹೌದು. ಏಕಲವ್ಯ.
ಅಟ್ಟ ಮ್ಯಾಲ ತಿಳ್ಕೊಂಡ್ರ ಅವ್ರು. ಹೇಳಕ್ ಇವ್ರು ಬಿಡುದಿಲ್ಲ, ಕೇಳಕ್ ಅವಂಗ ಪುರ್ಸೊತ್ತಿಲ್ಲ. ಹೆಬ್ಬಟ್ಟು ಬೇಡಿದವ್ರು ನೀವು.
ಹೆಬ್ಬಟ್ಟ ಕಂಪನಿ ನೀವು.
ಗುರುಗಳು 101 ರೂಪಾಯಿ ಕೊಟ್ರ ಆಶೀರ್ವಾದ ಹಿಂಗ್ ಮಾಡ್ತಿ, 10 ರೂಪಾಯಿ ಕೊಟ್ರ
ಹೌದು. ಇಲ್ಲ ಐತಿ ನಾವು ಚೀಸ್.
ಕರೆ ದೇವರ ಹಂಗಲ್ಲಪ್ಪ.
ಹೌದು.
ನೀರು ಕೊಟ್ಟವ ದೇವರತ್ತ ಯಾಕಂದನ, ಗಾಳಿ ಕೊಟ್ಟವ ದೇವರತ್ತ ಯಾಕಂದನ, ಅನ್ನ ಕೊಟ್ಟವ ದೇವರತ್ತ ನಾ ಯಾಕಂದಿದ್ದ ಅಂತ ಕೇಳಿದ್ರ, ಹೋಟೆಲ್ದಾಗ ಹೋಗಿ ಊಟ ಮಾಡಿದ್ರೆ ಹೋಟೆಲ್ ಮಾಲೀಕ ಏನ್ ಮಾಡ್ತಾನ?
ಯಾಕ್ರಿಪ್ಪ?
ಊಟ ಮಾಡಿದ್ರೆ 70 ರೂಪಾಯಿ ತಗೋತಾನ, ನಷ್ಟ ಮಾಡಿದ್ರೆ 30 ರೂಪಾಯಿ ತಗೋತಾನ.
ಹೌದು. ಹೌದ್ರಿಪ್ಪ.
ಇಡೀ ಜಗತ್ತಿಗೆ ಅನ್ನ ಹಾಕ್ಯಾನ ಭಗವಂತ. ಏನಾದರೂ ನಿನ್ನ ಊಟದ ಅನ್ನದ ರೇಟ್ ಕೇಳ್ಯಾನ?
ಕೇಳಿಲ್ರಿಪ್ಪ, ಕೇಳಿಲ್ಲ.
ಕೇಳಿಲ್ಲ. ನಿನ್ನಂತ ಗುರುಗಳಿಗೆ ಒಂದು ವೇಳೆ ಅದೇ ಹೋಟೆಲ್ದಾಗ ಒಂದು ನೀರಿನ ಬಾಟಲ್ ತಗೊಂಡ್ರೆ 1 ಲೀಟರ್ಗೆ 20, 2 ಲೀಟರ್ಗೆ 30 ರೇಟ್ ಇರ್ತದ.
ಹೌದು, ಇರ್ತದಲ್ರಿಪ್ಪ.
ಖರೆ ಜಗತ್ತಿಗೆ ನೀರ್ ಕೊಟ್ಟಾನ ಭಗವಂತ, ಏನಾದರೂ ನೀರಿನ ರೇಟ್ ಕೇಳ್ಯಾನ?
ಕೇಳಿಲ್ಲೋ ಸ್ನೇಹ. ಹೌದು.
ಅದನ್ನು ಕೇಳಿಲ್ಲ. ನೀನು ಅವನ ಜೋಡಿ ಹೋಗತ್ತೀನಿ. ಪುಣ್ಯಾತ್ಮರೇ, ಮನೆಗೆ ಕೆಬಿ ಅವರು ಕರೆಂಟ್ ಹಾಕಿರ್ತಾರ.
ಹೌದು.
ಒಂದು ದಿವಸ 2-3 ತಿಂಗಳು ಬಿಟ್ಟಂದ್ರೆ KPTCL ದವ್ರು ಬಂದು ವೈರ್ ಕಟ್ ಮಾಡ್ತಾರೆ.
ಏ ಕಟ್ ಮಾಡ್ತಾರಿಪ್ಪ.
ಇಡೀ ಜಗತ್ತಿಗೆ ಭಗವಂತ ಬೆಳಕ ಕೊಟ್ಟಾನ. ಭಗವಂತ ಏನಾದ್ರೂ ಕೇಳೋಣ?
ಕೇಳಿಲ್ಲೋ ಸ್ನೇಹ.
ಭಗವಂತ ಕೇಳಿಲ್ಲ.
ಹೌದು.
ಭಗವಂತ ಏನು ಕೇಳ್ಯಾನ ಅಂತ ಕೇಳಿದ್ರ, ನನ್ನ ಆತ್ಮೀಯ ಬಂಧುಗಳೇ, ನನ್ನಪ್ಪ ಸಿದ್ಧ, ಹರ್ಯಾಣ ಸಿದ್ಧ, ನಿಮ್ಮ ಒಳ್ಳೆಯ ಹೃದಯ, ನಿಮ್ಮ ಭಕ್ತಿ ಪ್ರಾಣ ಪಣಕ್ಕಿಟ್ಟು ದುಡ್ಕೊಂಡು ಅವನ ಭಂಡಾರ ಹಣಿ ಮೇಲೆ ಹಚ್ಕೊಂಡದ ಕರೆ ಆಗಿತ್ತಂದ್ರ ನಿಮ್ಮ ಬಾಳನ ಬಂಗಾರಕ್ಕಂತ ಸಮಾಜದಾಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರ, ಕೈ ಎತ್ತಿ ಹೇಳ್ತಕ್ಕಂಥ ಮಾತ.
ಹೌದು, ಹೌದ್ರಿಪ್ಪ, ಹೌದು.
ನೀವೆಲ್ಲರೂ ಹೋಗಿ ಇವ್ರಿಗತ್ತೆ ಹೋಗಿ ಯಾರು ಗುರುಗಳಿರ ಕಾಲು ಬಿದ್ರಿ ಹೋಗಿ ಮನೆಗೆ ಕರ್ಕೊಂಡು ಹೋಗಿ ಬ್ಯಾಡ್ರಿ.
ಹ್ಮ್.
ಮಲಕಾರ ಸಿದ್ಧ ಬಿಳಿ ಗುಡಿಯಾಗ ನನ್ನ ಅಪ್ಪ ಹೆಚ್ಚಿನ ಗಚ್ಚಿನ ದೇವ್ರು ಕೂತಾನ ಹೇಳಿದ್ರೆ ನಮ್ಮ ರಾಜು ಮಾಸ್ತರ್ ಎಂದೋ ಹಾಡ ಬರ್ದಿಟ್ಟಾನ.
ಏನ್ರಿಪ್ಪ?
ಹೆಂಗ ಬರ್ದಿಟ್ಟಾನ?
ಹೌದು. ಹಾ ಹಾ, ಹೆಂಗ್ರಿಪ್ಪ?
ಮಲಕಾರಿ ಸಿದ್ಧ
ಹಾ ಹಾ.
ದೊರಕಿದ ಪುಣ್ಯ ಅಪ್ಪಟ ಬಂಗಾರ,
ಹೌದು.
ದರೆಯ ಸಿರಿಯಾದ ಕೇರೂರ ಗ್ರಾಮ ಮುಕ್ತಿಯ ಮಂದಿರ, ದರೆಯ ಸಿರಿಯಾದ ಕೇರೂರ ಗ್ರಾಮ ಮುಕ್ತಿಯ ಮಂದಿರ.
ಏನಾಗ್ಯದ್ರಿಪ್ಪ?
ಮಲಕಾರಿ ಸಿದ್ಧ ದೊರಕಿದ ಪುಣ್ಯ ಅಪ್ಪಟ ಬಂಗಾರ, ಮಲಕಾರಿ ಸಿದ್ಧ ದೊರಕಿದ ಪುಣ್ಯ ಅಪ್ಪಟ ಬಂಗಾರ, ದರೆಯ ಸಿರಿಯಾದ ಕೇರೂರ ಊರ ಮುಕ್ತಿಯ ಮಂದಿರ, ಏ ದರೆಯ ಸಿರಿಯಾದ ಕೇರೂರ ಊರ ಮುಕ್ತಿಯ ಮಂದಿರ. ಬಾಯಿಲ ಬರುವಂತ ಭಗವಂತನ ನುಡಿ ಬೆಂಕಿ ಉಗಲಿದಂಗ, ಅಲ್ಲದ ಕೆಲಸ ಕಾನಿ ಮಾಡಿದರ ಸರಪ ಕೆರಳಿದಂಗ. ಏ ಬಾಯಿಲ ಬರುವಂತ ಅರಸಿದ್ದ ನುಡಿ ಬೆಂಕಿ ಉಗಲಿದಂಗ, ಅಲ್ಲದ ಕೆಲಸ ಕಾನಿ ಮಾಡಿದರ ಸರಪ ಕೆರಳಿದಂಗ. ಏ ಉಡಿಯಾಗ ಬಿದ್ದವ್ರನ್ನ ಉದ್ಧಾರ ಮಾಡ್ಯಾರ ಹೊಕ್ಕಿ ಅರಳಿದಂಗ. ಉಡಿಯಾಗ ಬಿದ್ದವ್ರನ್ನ ಉದ್ಧಾರ ಮಾಡ್ಯಾನ ಹೊಕ್ಕಿ ಅರಳಿದಂಗ. ಅವನ ಜ್ಞಾನದಲ್ಲಿ ಲೀನವಾದರ ಸ್ವರ್ಗಕ್ಕೆ ಹೋದಂಗ. ಏ ಅವನ ಜ್ಞಾನದಲ್ಲಿ ಲೀನವಾದರ ಸ್ವರ್ಗಕ್ಕೆ ಹೋದಂಗ. ನೆನದವರಿಗೆ ನೆರಳಾಗಿ ಇರುತ್ತಾನ ಆಲದ ಮರದಂಗ. ಬಾವುಳ ಭಕ್ತರು ತುಂಬಿ ಕುಂತಿರಿ ನೀವು ಅಪ್ಪನ ಪೌಳ್ಯಾಗ. ಏ ನೆನದವರಿಗೆ ಅವ ನೆರಳಾಗಿ ಇರುತ್ತಾನ ಆಲದ ಮರದಂಗ.
ನಾವುಳ ಭಕ್ತರು ತುಂಬಿ ಕುಂತಿರಿ ನನ್ನ ಅಪ್ಪನ ಪೌಳ್ಯಾಗ. ಬಾಳಿಗೆ ಬೆಳಕಾಗಿ ಬರ್ತಾನ ನನ್ನಪ್ಪ ಗೋರಖ ತಲನಾಗ.
ಬಾಯಿಗೆ ಬೆಳಕಾಗಿ ಬರ್ತಾನ ನನ್ನಪ್ಪ ಗೋರಖ ತಲನಾಗ.
ಸಾವಿರಾರು ಭಕ್ತರು ಸಾಗಿ ಬರ್ತಾರಿಲ್ಲಿ ಗಿರಿಯಿಂದ ಬಂದಂಗ. ಸಾವಿರಾರು ಭಕ್ತರು ಸಾಗಿ ಬಂದಾರಲ್ಲಿ ಗಿರಿಯಿಂದ ಬಂದಂಗ. ಮಲಕಾರಿ ಸಿದ್ಧನ ಭಂಡಾರ ಹೊಡಿರಿ ನಿಮ್ಮ ಹೊಲಮಾನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯ ತೈತಿ ನಿಮ್ಮ ಭೂಮ್ಯಾಗ. ಏ ಮಲಕಾರಿ ಸಿದ್ಧ ಆರ್ಯನ ಸಿದ್ಧನ ಭಂಡಾರ ಹೊಡಿರಿ ನಿಮ್ಮ ಹೊಲಮಾನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯ ತೈತಿ ನಿಮ್ಮ ಭೂಮ್ಯಾಗ. ಏ ಭಂಡಾರ. ಭಕ್ತರ ಬಾಳಿಗೆ ಬೆಳಕಾಗಿ ಬರ್ತಾನ ಗೋರಖ ತಲದಾಗ. ಭಕ್ತರ ಬಾಳಿಗೆ ಬೆಳಕಾಗಿ ಬರ್ತಾನ ಗೋರಖ ತಲದಾಗ. ಮಲಕಾರಿ ಸಿದ್ಧ ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ. ಮಲಕಾರಿ ಸಿದ್ಧ
ದೊರಕಿದ ಪುಣ್ಯ ಅಪ್ಪುಟ್ಟ ಬಂಗಾರ.
ಬೆಳೆಯ ಸಿರಿಯಾದ ಕೇರೂರ ಊರ ಮುಕ್ತಿಯ ಮಂದಿರ. ಬೆಳೆಯ ಸಿರಿಯಾದ ಕೇರೂರ ಊರ ಮುಕ್ತಿಯ ಮಂದಿರ. ಅದಕ್ಕ
ಅಣ್ಣ, ನನಗೊಂದು ಹೂವಿನ ಮಾಲೆ ಹಾಕಲ್ಲ.
ಏ ಹುಚ್ಚಿ,
ನೀವೊಂದ್ ಹಿಂಗ್ ಹಾಡ್ಲ ಹಾಕ್ತಾರ.
ಹೇಳಿ ರೊಕ್ಕ ಹಾಕಿಸ್ಕೊತಿಯಲ್ಲೋ, ಹೇಳಿ ಸನ್ಮಾನ ಮಾಡಿಸ್ಕೋದ.
ನನ್ನ ಧರ್ಮನ ಅದ ಐತಿ, ಯಾರು ಮಾಡ್ಲಾಕ ಬರವಲ್ರಿ.
ನಿನಗೊಂದ್ ಮಾತು ಹೇಳ್ತೀನಿ, ನೀ ನನ್ನ ಕೊಳ್ಳಾಗ ಹೂವಿನ ಹಾರ ಹಾಕ್ಯಾರ ಅಂತೇಳಿ ನನಗೂ ಹಾಕ್ರಿ ಅಂತ ನೀನ್ ನಿಂದ್ರಾಕ್ ಹೋಗ್ಬೇಡ.
ಏನ್ರಿಪ್ಪ? ಯಾಕ್ರಿಪ್ಪ?
ನಿನಗೊಂದ್ ಮಾತು ಹೇಳ್ತೀನಿ, ಹೆಗಲ ಮ್ಯಾಲ ಶಾಲ ಹಾಕಿ
ಹಾ ಹಾ. ಹೆಗಲಿ ಮ್ಯಾಗ ಶಾಲ್ ಹಾಕಿ
ಕೊಳ್ಳಾಗ ಹೂವಿನ ಹಾರ ಹಾಕಿದ್ರ ಮಾನ್ ಸನ್ಮಾನ ಅಂತ ಕರೀತಾರೆ.
ಏ ಕರಿತಾರಪ್ಪ, ಕರಿತಾರ.
ಮಂಚದ ಮೇಲೆ ಹೂವ ಹಾಕಿ ಮಂಚದ ಮೇಲೆ ಗಂಡ ಹೆಂಡತಿ ಮಲ್ಕೊಂಡ್ರೆ ಮೊದಲನೇ ರಾತ್ರಿ ಅಂತ ಕರೀತಾರೆ.
ಈ ಕಡೆ ಕರ್ನಾಟಕದಾಗ ಕರಿತಾರೆ, ಯಾಕಂದ್ರೆ ಮಹಾರಾಷ್ಟ್ರದಾಗ ಸುವಾಗ್ರ ಆತಾರ್ರಿ.
ಹೂವೊಮ್ಮೆ ಜಾರ ನಮ್ಮ ಮೇಲೆ ಬಿತ್ತು, ಅದು ಕೊನೆ ಜಾತ್ರೆ ಅಂತ ಕರೀತಾರೆ.
ಅವಾಗ ಎಂಶೆ ಬಿಡೋದು ಹಸನೆ ಹಾಕಿರೋದು ಟ್ಯಾಂಕಿನಾಗ ಟ್ಯಾಂಕಿ ಟ್ಯಾಂಕಿ ಅಂತ. ನಿಮ್ ಮಗ ಬಾರ್ಸಾಕ್ ಹೋಗಿದ ಅಲ್ಲಿ.
ಏ ಬಸಣ್ಣ, ಮುತ್ಯ ಮಾಳಿಂಗರಾಯನ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ಸಿದು ಇದೇ ಹೂವ.
ಏನ್ರಿಪ್ಪ? ಹೌದ್ ಹೌದ್ರಿಪ್ಪ.
ಚೋಕಾ ಮೇಳನ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ಸಿದು ಇದೇ ಹೂವ.
ಹೌದು, ಹರ್ಯಾಣ ಸಿದ್ಧ ಮಲ್ಕಾರ್ ಸಿದ್ಧನ.
ಮುಕ್ತಿ ಮಂದಿರಕ್ಕೆ ಹೋಗಿ ಶೃಂಗಾರ ಮಾಡ್ಲಿಕ್ಕೆ ಕುಂತಿದ್ದು ಇದೇ ಹೂವ.
ಹೌದ್ರಿಪ್ಪ.
ರಾಜೀವ್ ಗಾಂಧಿನ ಡಬ್ ಅನಿಸಿದು ಇದೇ ಹೂವ.
ಏ
ಇಂದಿರಾ ಗಾಂಧಿನ ಡಬ್ ಅನಿಸಿದ್ದು ಇದೇ ಹೂವದ.
ಸರ, ನೀವ ಹಾಕೋರ ನಿಮ್ಮ ಅಲ್ಲಿ.
ಹಾ.
ಅದ ನಿಮ್ಮನ್ನ ಯಾವಾಗ ಡಬ್ಬ ಅನಿಸ್ತತಿ ಹೇಳಕ್ ಬರಲ್ಲ. ನಾವ್ ಅಲ್ರಿ, ಅಣ್ಣ, ನಂಗೆ ರೊಕ್ಕ ಅಟ್ಟ ಹಾಕಿ.
ಏಯ್,
ಹೌದು.
ನಿನಗೆ ಇದಕ್ಕೂ ಒಂದು ಮಾತು ಹೇಳ್ತೀನಿ
ಏನ್ರಿಪ್ಪ?
ಕೇಳು.
ಹಾ ಹಾ.
ರೊಕ್ಕ ಹಾಕಂದ್ರೆ ಇದಕ್ಕೂ ನಂದು ತಿಡ್ಡದ.
ಹೌದು.
ಏನದ?
ಇದಕ್ಕೂ ತಿಳದ ರೀ.
ಯಾಕೆ ತಿಡ್ಡದ ಕೇಳ್ರಿ.
ಹೌದು.
ಇಲ್ಲಿ ಲಕ್ಷ ಗಟ್ಟಲೆ ರೊಕ್ಕ ಕೊಟ್ಟ, ಅನ್ನದಾನ ಮಾಡ್ಯಾರ, ಭೂದಾನ ಮಾಡ್ಯಾರ, ಏನ್ ಬೇಕು ಎಲ್ಲ ಮಾಡ್ಯಾರ.
ಹಾ ಹಾ. ಮಾಡ್ಯಾರ. ಮಾಡ್ಯಾರಿಪ್ಪ.
ಕರೆ ಸರ್ವ ಜನಾಂಗದವ್ರು ಎಲ್ಲರೂ ಇವತ್ತಿನ ದಿವಸ ಅನ್ನದಾಸೋಗಿ ನೆಲೆಸ್ಕೊಂಡಾರ.
ಹೌದು.
ವಿಶೇಷವಾಗಿರ್ತಕ್ಕಂಥ ಜ್ಞಾನ ದಾಸೋಗಿಟ್ಟ ಇತಿಹಾಸಕಾರ ಹೇಳ್ತಾರ, ರೊಕ್ಕದಾನ, ಕನ್ಯಾದಾನ, ಗೋದಾನ, ಭೂದಾನ ಎಲ್ಲಾ ದಾನಕ್ಕಿಂತ ಒಂದು ಅನ್ನದಾನ, ಇನ್ನೊಂದು ಜ್ಞಾನ ದಾಸೋಹ ಶ್ರೇಷ್ಠ ಅಂತ ಹೇಳ್ತಾರೆ ಪುಣ್ಯಾತ್ಮರೇ.
ಇಟ್ಟಾರಿಪ್ಪ. ಏನ್ರಿಪ್ಪ?
ಅಂತ ಅನ್ನ ದಾಸೋಹ ಇವತ್ತಿನ ದಿವಸ ಜ್ಞಾನ ದಾಸೋಹ ಮಾಡಿರ್ತಕ್ಕಂಥ ನಮ್ಮ ಮಲಕಾರ್ಸಿದ ಹರಿಯಾಣ ಕಮಿಟಿಗೆ ಒಂದು ಸಾರಿ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ನಮ್ಮಲ್ಲಿ ವಿನಂತಿ ಅದ.
ಸರ, ಈ ನಮ್ಮ ಜನರ ಕೈಲೇ ಎಲ್ಲ ತಾಳಿ ಹೊಡಿಸಿರಿ.
ಹಾ, ಹೊಳ್ಸಿದ್ನಲ್ಲ, ನೀ ತಲೆ ಕೂತ್ ಮಾತಾಡಲ್ಲ.
ಏನಂತ ಹೊಡಿಸಿರಿ? ಇಲ್ಲ, ಕಮಿಟಿ ಅವ್ರು ಹೇಳ್ರಿ ನನಗೆ. ಕಮಿಟಿ ಅವ್ರು ನನಗೆ ಫೋನ್ ಹಚ್ಚಿರ್ರಿ.
ಹಾ, ಏನಂತ?
ಮಾಸ್ತರ್ ತಪ್ಪು ಮಾತಾಡ್ಲತ್ತಾನು, ಮಾಸ್ತರ್ ಬಿಡ್ಬೇಡ ಅಂದ್ರ ಅವ್ರು.
ಏನ್ ಮಾತಾಡಿ ಅದನ್ನ ಹೇಳಿ.
ಈ ಜಗತ್ತದೊಳಗ ಅನ್ನದಾನ ಯಾರು ಮಾಡ್ತೀರಿ ಅವ್ರು ಶ್ರೇಷ್ಠ. ಅನ್ನದಾನ ಎಂಬುದು ಬಹಳ ಹೆಚ್ಚಿನ ಐತಿ ಅಂತ ಹೇಳಾಕತ್ತೀರಿ.
ಹೆಚ್ಚಿಂದ ಐತಿ ಅದಕ್ಕೆ ಹೇಳಿನ್ಯ.
ಅನ್ನದಾನ ಎಂಬುದು ಬಹಳ ಕಡಿಮೆ ಅದ ರೀ.
ಅನ್ನದಾನ ಕಡಿಮೆ ಅದ, ಮತ್ ಯಾವ್ದು ಹೆಚ್ಚಿಂದ ಅದ?
ಬಹಳ ಕಡಿಮೆ ಅದ ರೀ. ರೊಕ್ಕದಾನ ಎಂಬುದು ಬಹಳ ಹೆಚ್ಚಿನ ಅದ.
ರೊಕ್ಕದಾನ ಹೆಂಗ್ ಹೆಚ್ಚಿಂದ ಐತಿ?
ನಿಮಗೆ ಬಾಳ ಕೇಳಂಗಿಲ್ಲ, ಒಂದೇ ಮಾತು ಕೇಳ್ತೀನಿ ನಾ.
ಕೇಳಲ್ಲ ಕೇಳಲ್ಲ.
ಜಮಖಂಡಿ ತಾಲೂಕದಿಂದ ನೀವು ಬಂದಿರಿ, ಮುದ್ದೇಬಿಹಾಳ ತಾಲೂಕದಿಂದ ಇವ್ರು ಬಂದಾರು.
ಬಂದೀವಿ ಬಂದೀವಿ.
ನೀವು ಎರಡೂ ಮೇಳೆಯವ್ರನ್ನ ರೊಕ್ಕಿಗಾಗಿ ಬಂದಿರಿ, ಅವ್ನ ಅನ್ನಿಗಾಗಿ ಬಂದಿರಿ? ನೀವು ಅನ್ನಿಗೆ ಬಂದದ ಕರೆ ಐತಂದ್ರ ಬರಾನ ಬರಾನ ನಮ್ಮ ರಾಜು ಸರ್ ಅವ್ರು ಊಟ ಮಾಡ್ಸ್ಯಾರು.
ಹಾ, ಮಾಡ್ಸ್ಯಾರ.
ಈ ಸದ್ ಮುಗಿದ್ಬಳಕ ಊಟ ಮಾಡ್ರಿ, ನಶಿಕ್ನಾಗ 5 ಗಂಟೆಗೆ ಊಟ ಮಾಡ್ರಿ, ಹೋಗು ಹೇಳಿದಾಗ 4 ರೊಟ್ಟಿ ಪದ್ರ ಕಟ್ಟಿ ಹೋದಂಗೆ ರೊಕ್ಕ ರೂಪಾಯಿ ಸುಮ್ ತಿಂದು ಕುಂದಿರು.
ಮಾಡಿ ಮಾಡಿ.
ಸಂಪಾದನೆ.
ರೊಕ್ಕ ನನ್ ಕೈ ಕೊಡ್ರಿ ಇವತ್ತು.
ಯಾರು ಹೇಳಿದಿ? ರೊಕ್ಕ ಶ್ರೇಷ್ಠ ಅಂತ ವಾದ ಮಾಡ್ಲಿಕ್ಕೆ.
ಹೌದಲ್ರಿಪ್ಪ.
ಆ?
ಹೌದು.
ರೊಕ್ಕ ಎಷ್ಟು ಕೊಟ್ಟರು ಸಾಕು ಅನ್ನೋದು ರೊಕ್ಕ ಶ್ರೇಷ್ಠ ಅಂತ ವಾದ ಮಾಡ್ಲಿಕ್ಕೆ.
ರೊಕ್ಕ ಬಂದವ್ರು ನೀವು.
ಹೇಳುತ್ತಾನ ಕೇಳು.
ಹೌದು.
ರಾಜು ಮಾಸ್ತರ್ ಅವರು ಒಂದು ಸಂದ ಹೊಡಿರಿ, ನಂತರ ಊಟ ಮಾಡಿ ಅಂತ ಹೇಳಿದ್ರು.
ಏ, ಹೇಳಿರಪ್ಪ.
ನಮ್ಮ ಚೇರ್ಮನ್ ಅವರು ಕೂಡ್ಕೊಂಡು, ಏ ಏನಂದ್ ನೀನು?
ಏ, ಹೊಟ್ಟೆ ಹಸದಪ್ಪ, ನಾವು ಊಟ ಮಾಡೇ ದಿನ ಹೊಡಿತೇನೆ ಅಂದೆ.
ಊಟ ಮಾಡೇ ಹೊಡಿತೀನಿ ಅಂತ ಹೇಳಿದ್ರು.
ಹೌದು.
ಊಟಕ್ಕೆ ಕರ್ಕೊಂಡು ಹೋದ್ರ ಮಗನ.
ಹಾ ಹಾ.
ಆ?
ಹಾ, ಕರ್ಕೊಂಡು ಹೋಗಿರಲ್ರಿಪ್ಪ.
ಊಟಕ್ಕೆ ಕರ್ಕೊಂಡು ಹೋದ್ರು.
ಹೌದು.
ಎಮ್ಮಿ ತಿಂದಂಗ ಎಂಟು ರೊಟ್ಟಿ ತಿಂದದಿ.
ಸರ, ನಾವು ಒಬ್ಬ ರೊಟ್ಟಿ ತಿಂದಿಲ್ರ ತುನಿ ಅಂಟು.
ಆ? ಆ?
ಈ ಮೊಮ್ಮಗ ಹಸನೇನು ತಿನ್ನ.
ನಿನಗೆ ಹೇಳ್ತೀನಿ.
ಹೌದು.
15,000 ರೂಪಾಯಿ ರೊಕ್ಕ ಕೊಟ್ರೆ ಏನ್ ಇಟ್ಕೋತಿ?
ಪ್ಯಾಂಟ್ ಕಿಶಾಗ್ರಿ.
ಅವ್ರು ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ ಕಮ್ಮಿ?
ದೋತ್ರ ಉಡ್ತೀವಿ, ಚಾಳಿ ಹೊಡ್ತೀರಿ ಇದ್ರಾಗ ಹಾಕತ್ತ.
ಇನ್ನು ಅದಕ್ಕಿಂತ ಹೆಚ್ಚು ಕೊಟ್ರಂದ್ರ?
ಮನ್ಯಾಗ ಮುಂಬೈ ಚೀಲದವ್ ರೊಕ್ಕ ತುಂಬಾಕ್ರಿ.
ಎಷ್ಟು ಕೊಟ್ರು ಸಾಕಂದಿಲ್ಲ.
ಅಂದಿಲ್ರಿಪ್ಪ.
ಎಂಟನೇ ರೊಟ್ಟಿ ಹಾಕಿದ ಕೂಡಲೇ ಸಾಕಂತ ಹೇಳಿದ್ವಿ. ಮತ್ತೊಂದು ರೊಟ್ಟಿ ಹಾಕಿದ ಕೂಡಲೇ ಹೊಟ್ಟೆ ಸಾಕಂತ ಹೇಳಿದ್ವಿ.
ಏ, ಆನಂದ ಆಯ್ತಂದ್ರಿಪ್ಪ ಹೊಟ್ಟೆ.
ಆನಂದ ಐತೆ ಅಂತ ಹೇಳಿದ್ವಿ.
ಹೌದು.
ಹಸು ಆದ್ರ ರೊಕ್ಕನ ತಿನ್ಬೇಕಾಗಿತ್ತು, ಅನ್ನ ಯಾಕೆ ತಿಂದಿ? ಬಾ.
ಸರ.
ನೀನು ಹೊಟ್ಟೆ ಯಾವ ಸಮಾಧಾನ ಮಾಡಿದ್ರು?
ಏ, ಅನ್ನ ಏ, ನಾನ್ ಅನ್ಬೇಕಂತಂದೆ ನೀವು ಬರಾಕ್ ಸರಿ ನನಗೆ ಕನ್ಫ್ಯೂಸ್ ಸರ.
ಮತ್ತೆ ಈಗ ಹಾ?
ಇನ್ಕಂತ ಕೈ ಏನಂತ ಗೊತ್ತಲ್ಲ ನಾವು?
ಏನಂತ?
ನೀವು ರೊಕ್ಕದಾನ ಹೆಚ್ಚು ಮಾಡಂದ್ರ.
ಈಗ?
ಈಗ ನೀವು ಅನ್ನದಾನ ಹೆಚ್ಚು ಮಾಡ್ತಾ.
ಏ, ಹಂಗ ಮಾತಾಡ್ಲಿಕ್ಕೆ ಹೋಗಬೇಡ.
ಹೌದು.
ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ನಿಜವಾಗಲೂ ಸಕ್ಕರೆ ನಾಡಿನ ಪುಣ್ಯ ಬೆಳಗಾವಿ ಜಿಲ್ಲೆಯ ಕೇರೂರು ಗ್ರಾಮದ ತಾವೆಲ್ಲರೂ ಭಂಡಾರವನ್ನ ಹಣಿ ಮೇಲೆ ಹಚ್ಕೊಂಡು ಕೂತ್ಕೊಂಡು ನೋಡಿದ್ರೆ ನನಗೆ ಬಹಳ ಆನಂದ, ಹರ್ಷದಿಂದ ಬಹಳ ನಾವು ಖುಷಿ ಪಟ್ಟಿವಿ.
ಏನ್ರಿಪ್ಪ? ಹೌದು.
ಯಾಕಂದ್ರೆ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ರಾಜೇಶ್ ಅವರಿಗೆ, ನಮ್ಮ ಕಮಿಟಿ ಅವರಿಗೆ ಒಂದು ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದಲ್ಲ.
ಹೌದು.
ಇವತ್ತು ಜಾತ್ರೆ ನೋಡಿದ್ರೆ ನಾವು ಅನ್ಕೊಂಡಿದ್ವಿ, ಏನು ಕೇರೂರು ಜಾತ್ರೆ ಬಹುಶಃ ಸಣ್ಣ ಪುಟ್ಟ ಆಗ್ತದೆ ಅಂತ ನಾವು ತಿಳ್ಕೊಂಡಿದ್ವಿ.
ಹೌದು.
ನಮ್ಮ ಗಾಡಿನ ಬರ್ಬೇಕಾದ್ರೆ ಒಂದು ತಾಸು ಲೇಟ್ ಆಯ್ತು ಪುಣ್ಯಾತ್ಮರೇ ಒಳಗ್ ಬರ್ಬೇಕಾದ್ರೆ.
ಹೌದ್ರಿಪ್ಪ.
ಆದ್ರೂ ಕೂಡ ವಿಶೇಷವಾಗಿ ಇಲ್ಲಿ ದಂಡವತ್ತ ದೀರ್ಘ ನಮಸ್ಕಾರ ದಿಂಡರಿಕೆ ಹಾಕಿ ನೋಡಿದ್ರೆ ಡೊಳ್ಳಿನ ಪದ ಕೇಳ್ತಾರೆ ಅಂತ ಅನ್ಕೊಂಡಿದೀವಿ. ನಿಜವಾಗ್ಲೂ ತಾವು ಭಾಗ್ಯವಂತರು. ಈ ಕಡೆ ಎಲ್ಲ ಹರದೇಶಿನಾಗಿ ಕೇಳ್ತಕ್ಕಂಥ ಕ್ಷೇತ್ರ.
ಹೌದು.
ಬೆಳಗಾವಿ ಜಿಲ್ಲಾದ ಒಂದು ಇತಿಹಾಸ ಅದ. ಚಿಕ್ಕೋಡಿ ತಾಲೂಕಿನ ಕುರಿ ಈ ತಾಲೂಕದಾಗ ಇಲ್ಲಂದ ಒಂದು ತೊಲಿ ಬಹುಮಾನ ಎಂದೋ ಇಟ್ಟಾರ ಯಾರಿಗೂ ಅದು ಆಗಿಲ್ಲ.
ಹಾ ಹಾ. ಎಲ್ಲ ಕಡೆ ಅದಾರಿಪ್ಪ ಅವರು.
ಏಯ್, ದೇವ್ರು ಹೇಳ್ತೈತಿ ಮಗನ.
ಇಲ್ಲ ಇಲ್ಲ.
ಅಂತ ಪುಣ್ಯಕ್ಷೇತ್ರಕ್ಕೆ ಇದಕ್ಕ ಸೂರ್ಯ ಮುಳುಗೋ ದಿಕ್ಕಿಗೆ ನಾವು, ಹುಟ್ಟೋ ದಿಕ್ಕಿಗೆ ನಾವು ಓದಿ, ಮುಳುಗೋ ದಿಕ್ಕಿಗೆ ನಾವು ಓದಿ. ಕರೆ ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ನಿಜವಾಗ್ಲೂ ಪ್ರೀತಿ ನಾವ್ ಇದ್ದಾಗ ಕೊಡ್ತಾರೆ, ಇರ್ಲಾರ್ದಾಗ ನಮ್ಮ ತಂದೆ ತಾಯಿ ಹಗಲು ರಾತ್ರಿ ನಾವು ಹಾಡ್ಕೋತ ಹೋಗ್ತಿರ್ತೀವಿ.
ಹೌದು.
ಆ ತಂದೆ ತಾಯಿ ಪ್ರೀತಿಯನ್ನ ನಾವು ಎಲ್ಲೋ ಮೇಕಳಿ ಗ್ರಾಮದೊಳಗೆ ಇವತ್ತು ಹಗಲಿ ನಿದ್ದೆ ಮಾಡಿ ಬಂದ್ರು ಕೂಡ ಇವತ್ತು ಪಾನ ಜಲಕ ಊಟ ಉಪಚಾರ ಮಾಡಿ ನಂತರ ನಮ್ಮ ಸ್ಟೇಜಿಗೆ ಬರುತ್ತೇಳಿ ತಂದೆ ತಾಯಿ ಪ್ರೀತಿ ಯಾವ್ರವ್ರು ಕೊಟ್ಟಾರಂದ್ರ ಅದು ಕೇರೂರು ಗ್ರಾಮದವ್ರು ಕೊಟ್ಟಾರ ಸಮಾಧಾನ ಕೈ ಎತ್ತತಕ್ಕಂಥ ಮಾತದ ಪುಣ್ಯಾತ್ಮ.
ಹೌದು
ಅಂತ ಪುಣ್ಯ ಕ್ಷೇತ್ರಕ್ಕೆ ಬಂದೀವಿ ಕರೆ ಇಟ್ಟೆಲ್ಲಾ ಜನ ಕೂಡಿರ್ ಕರೆ ನಿಮಗಿಂತ ಬಾಟ ಗಡಿ ಯಾವ್ದು ಅಂತ ಕೇಳಿದ್ರ ಇಲ್ಲಿ 2 ಫೂಟಿನ ಗಡಿ ಇತ್ತ, ಇದು ಮಾತ್ರ ಪಕ್ಕಾ
ಸರ್, ಆ ಗಡಿ ಯಾಕೆ ಜಿಗಿದಾಡತ್ತ ನಿಮಗೂ ನಾವು ಅವ್ವ ಬಂದಿಲ್ರ ಅಂದಾಗ ಜಿಗಿದಾಡತ್ತ.
ಆಹಾ. ಯಾಕ? ಇರ್ಲಿ, ಅವನ್ ಬದಲ್ ಮಾತಾಡ್ತಿದ್ರೆ ಬ್ಯಾಡ.
ಹೌದು.
ಎಲ್ಲ ತಾಯಿಂದಿರ್ ಕೂತಿದ್ರಿ, ಇನ್ನೊಂದ್ ನಾಲ್ಕು ನುಡಿ ಹಾಡಿ ದೇವರ ಸಾರಾಂಶ ಕಥೆಗಳನ್ನ ಹೇಳಲಿಕ್ಕೆ ಅವಕಾಶ ಕೊಡ್ತಂದ್ರೆ ಒಂದೆರಡು ಉದಾಹರಣೆ ಹೇಳೋಣ್ರಿ.
ಹಾ. ಹಾಡಿ.
ಆಯ್ತು, ಇರ್ಲಿ. ನಾಲ್ಕು ನುಡಿ ಖ್ಯಾಲಿ ಮಾಡ್ತೀವಿ.
ಹಾಡಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕ ಕೂತ್ ಕೇಳಬೇಕು ತಮ್ಮಲ್ಲಿ ವಿನಂತಿ ಅದ. ಈ ಮಲಕಾರ ಸಿದ್ಧ ಮತ್ತು ಹರಿಹರ ಸಿದ್ಧನ ಒಂದು ನುಡಿಯನ್ನು ಕೇಳಿ ಆಯರ್ ಹಾಕಿದ್ರೆ ದಯವಿಟ್ಟು ತಮ್ಮ ಹೆಸರನ್ನು ಹೇಳ್ಬೇಕು ತಮ್ಮಲ್ಲಿ ವಿನಂತಿ.